ಪರಮೇಷ್ಠಿ ಭಗವಾನ್ ಕಿ.
ಓ ದೇವನೇ ಜಿನ ದೇವನೇ, ಓ ದೇವನೇ ಜಿನ ದೇವನೇ, ಪೊರೆಯೋಗನ ಮುಕ್ತಿ ರಮಣ, ಪೊರೆಯೋಗನ ಮಹಿಮಾ ಕರುಣ, ಪೊರೆಯೋಗನ ಮಹಿಮಾ ಕರುಣ. ಆ ಆ ಓ ದೇವನೇ ಜಿನ ದೇವನೇ, ಓ ದೇವನೇ ಜಿನ ದೇವನೇ, ಭವ ಭಯಹಾರಿ ಶಿವ ಸುಖದಾರಿ, ಭವ ಭಯಹಾರಿ ಶಿವ ಸುಖದಾರಿ, ಪರಹಿತಕಾರಿ ಮಂಗಳಾಧಾರಿ, ಭವ ಭಯಹಾರಿ ಶಿವ ಸುಖದಾರಿ, ಪರಹಿತಕಾರಿ ಮಂಗಳಾಧಾರಿ. ಆ ಓ ದೇವನೇ ಜಿನ ದೇವನೇ, ಓ ದೇವನೇ ಜಿನ ದೇವನೇ, ಕರುಣಾಕರ ಜೀವ ದಯಾಕರ, ಕರುಣಾಕರ ಜೀವ ದಯಾಕರ, ಶ್ರೀ ಜಿನೇಶ್ವರ ಪರಮ ದಿಗಂಬರ, ಕರುಣಾಕರ ಜೀವ ದಯಾಕರ, ಶ್ರೀ ಜಿನೇಶ್ವರ ಪರಮ ದಿಗಂಬರ. ಆ ದೇವನೇ ಜಿನ ದೇವನೇ, ಓ ದೇವನೇ ಜಿನ ದೇವನೇ, ನೀ ಕರುಣಿಸೋ ನಿನ್ನ ಜ್ಞಾನಗಳ, ನೀ ಕರುಣಿಸೋ ನಿನ್ನ ಜ್ಞಾನಗಳ, ನೀ ತೋರಿಸೋ ನಿನ್ನ ಪಾದಗಳ, ನೀ ಕರುಣಿಸೋ ನಿನ್ನ ಜ್ಞಾನಗಳ, ನೀ ತೋರಿಸೋ ನಿನ್ನ ಪಾದಂಗಳ. ಓ ಜಿನನೆ ಓ ಜಿನನೆ ಓ ಓ ಜಿನನೆ, ನೀ ಕರುಣಿಸೋ ನಿನ್ನ ಜ್ಞಾನಂಗಳ, ನೀ ತೋರಿಸೋ ನಿನ್ನ ಪಾದಂಗಳ. ಆ ಆ ಓ ದೇವನೇ, ಜಿನ ದೇವನೇ, ಪೊರೆಯೋಗಣ ಮುದ್ದೆ ರಮಣ, ಪೊರೆಯೋಗಣ ಮಹಿಮಾ ಕರುಣ, ಪೊರೆಯೋಗಣ ಮಹಿಮಾ ಕರುಣ. ಆ ಆ ಓ ದೇವನೇ, ನಿನ್ನ ದೇವನೇ, ಓ ದೇವನೇ, ನಿನ್ನ ದೇವನೇ, ಓ ದೇವನೇ, ಜಿನ ದೇವನೇ.
ಜಡ್ಜಸ್ಗಳ ಗಮನಕ್ಕೆ, ಈಗ ಹಾಡಿದಂಥ ತಂಡ ಎಸ್ ಟ್ವೆಂಟಿ ಟೂ ಶ್ರೀ ಮಹಾವೀರ ಜಿನಭಜನಾ ತಂಡ ಕಾಳಿಹುಂಡಿ.
ಜೈ ಜಿನೇಂದ್ರ. ನಾನು ನಮ್ಮ ಸಹ ತೀರ್ಪುದಾರರ ಒಂದು ಮಾತನ್ನು ಕೇಳಿದೆ, ತುಂಬ ಆನಂದವಾಯಿತು. ಈ ಎಂಟೂ ಈ ಜಿನಭಜನಾ ಸ್ಪರ್ಧೆಗಳಲ್ಲೂ ತಾವು ಫೈನಲಿಗೆ ಬಂದಿದ್ದೀರಂತ ಗೊತ್ತಾಯಿತು. ನಿಮಗೆ ಅಭಿನಂದನೆಗಳು. ನಿಮ್ಮ ಪ್ರಸ್ತುತಿಯಲ್ಲಿ ನಾನು ಗಮನಿಸಿದ್ದು ಒಂದು ಮುಖ್ಯವಾಗಿ ಏನಂದರೆ ಮುಗ್ಧತೆ. ನನಗೆ ಸಂಗೀತ ಬರುತ್ತೆ ಇರ್ತ ಅಂತಕ್ಕಂಥ ಅಹಂಕಾರ ಇರಲಿಲ್ಲ, ನಾನು ಚೆನ್ನಾಗಿ ಹಾಡ್ತಿದ್ದೀನಿ ಅಂತಕ್ಕಂಥ ಹಮ್ಮು ಇರಲಿಲ್ಲ. ತುಂಬ ಸಹಜವಾದ ಭಜನೆ. ಭಗವಂತನನ್ನು ನೆನೆಸ್ಕೊಳ್ಳಿಕ್ಕೆ ಹಾಗೂ ಅಧ್ಯಾತ್ಮಕ್ಕೆ ಮೂರು ಮೆಟ್ಟಿಲುಗಳು, ಅಂದರೆ ಅಧ್ಯಾತ್ಮದ ಬಗ್ಗೆ ಚಿಂತೆ ಮಾಡಲಿಕ್ಕೆ, ಚಿಂತನೆ ಮಾಡಲಿಕ್ಕೆ ಕಾಯೇನ ವಾಚ ಮನಸ. ಮೊದಲು ದೇಹ ಶುದ್ಧಿ ಆಗಬೇಕು, ಆಮೇಲೆ ವಾಕ್ಶುದ್ಧಿ ಆಗಬೇಕು, ಆಮೇಲೆ ಮನಃಶುದ್ಧಿ ಆಗಬೇಕು. ಭಜನೆಯಲ್ಲಿ ಈ ಮೂರೂ ಆಗುತ್ತೆ. ಭಜನೆಯ ವಿಶೇಷ ಅಂದರೆ ಅದೇನೆ. ಯಾಕಂದ್ರೆ ನೀವು ಭಜನೆ ಮಾಡುವಾಗ ದೇಹ ಶುದ್ಧಿ, ಸ್ನಾನ ಗೀನ ಮಾಡ್ಕೊಂಡು ಒಳ್ಳೆ ನೋಡಿ ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದು ಕೂತಿದ್ದೀರಿ. ವಾಕ್ಶುದ್ಧಿ, ಭಗವಂತನ ನಾಮಸ್ಮರಣೆಯಿಂದ ವಾಕ್ಶುದ್ಧಿ ಆಗುತ್ತೆ. ಆಮೇಲೆ ಭಗವಂತನ ಸ್ಮರಣೆಯಿಂದ ಮನಃಶುದ್ಧಿ ಆಗುತ್ತೆ. ನವವಿಧ ಭಕ್ತಿಯಲ್ಲಿ ಮೊದಲು ಬೋರ್ ಮೂರು ಬರೋದಿದೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಕೊನೆಗೆ ಆತ್ಮನಿವೇದನ. ಈ ಹಂತಕ್ಕೆ ತಲುಪಬೇಕಾದ್ರೆ ಭಜನೆ ತುಂಬ ನಮಗೆ ಉಪಕಾರ ಮಾಡುತ್ತೆ. ಬರೀ ಸಂಗೀತದಿಂದ ಆಗ್ತಕ್ಕಂಥದ್ದು ಕಿವಿಗೆ ಕೊಡ್ತಕ್ಕಂಥ ಆನಂದ, ಅದು ಲೌಕಿಕವಾದ್ದು. ಆದರೆ ಭಜನೆಯಲ್ಲಿ ಸಿಗತಕ್ಕಂಥ ಆನಂದ ಇದೆಯಲ್ಲ, ಅದು ಅಲೌಕಿಕವಾದ್ದು. ಅದನ್ನೇ ಬ್ರಹ್ಮಾನಂದ ಅಂತ ಹೇಳ್ತಾರೆ. ಇಲ್ಲಿ ಭಗವಂತ ನಮ್ಮಲ್ಲಿ ತುಂಬ ಮುಖ್ಯವಾಗಿ ಗಮನಿಸ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, ನಾವು ಈ ತೀರ್ಪುಗಾರರೆಲ್ಲ ಹೇಗೆ ಹಾಡಿದ್ದಾರೆ ಅಂತ ಮಾತ್ರ ನೋಡ್ತೇವೆ.
ಏನು ಹಾಡಿದ್ದಾರೆ, ಎಷ್ಟು ಸಂಗೀತ ಮಾಡಿದ್ದಾರೆ ಅದೆಲ್ಲ ನೋಡ್ತೇವೆ. ಭಗವಂತ ನೋಡೋದು ನಿಮ್ಮ ಮುಗ್ಧತೆಯನ್ನು ಮತ್ತು ನಿಮ್ಮ ಭಕ್ತಿಯನ್ನು. ಅದನ್ನು ನಾನು ನಿಮ್ಮ ಪ್ರಸ್ತುತಿಯಲ್ಲಿ ಗಮನಿಸಿದೆ. ನೀವು ನಿಜವಾಗಿಯೂ ಅಭಿನಂದನಾರ್ಹರು. ನಿಮಗೆ ದೇವರು ಒಳ್ಳೇದು ಮಾಡಲಿ. ಜೈ ಜಿನೇಂದ್ರ.
ಈ ಸಾಹಿತ್ಯ ರಚನಾಕಾರರು ವೀರೇಂದ್ರ ಬೇಗೂರವರು, ಹಾಸನ.
Thank you sir.